ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನಿವತ್ತ ಒಂದು ಹೊಸ ವಿಡಿಯೋ ಜೊತೆ ಬಂದಿದ್ದೇನೆ. ಯಾವ ಥರ ವೆಪನ್ ಗ್ಲೋಸರಿನ ಪುಷ್ ಮಾಡೋದು, ಅದರಲ್ಲೂ ಎಮ್ ಒನ್ ಏಯ್ಟ್ ಏಯ್ಟ್ ಸೆವೆನಲ್ಲಿ ಯಾವ ಥರ India top one, Karnataka top one ಯಾವ ಥರ ಬರೋದು ಅಂತ ಹೇಳ್ಕೊಡೋಕ್ಕೆ ಬಂದಿದ್ದೇನೆ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಚಿಕ್ಕದಾಗಿ ಒಂದು ಇಂಟ್ರೋ ಇರುತ್ತೆ, ಇಂಟ್ರೋ ಮುಗಿಸ್ಕೊಂಡು ಡೈರೆಕ್ಟು ಟಾಪಿಕ್ಗೆ ಬರೋಣ ಬನ್ನಿ. ಇಂಟ್ರೋನ ಚೆನ್ನಾಗಿ ಎಂಜಾಯ್ ಮಾಡಿದ್ರಿ ಅಂತ ಅನ್ಕೊಂತೀನಿ. ಈಗ ನೋಡಿ, ಈ ಥರ ಯಾಂಗೆ ಮಾಡೋದು ನಾವು M one eight eight seven ಅಂತಲ್ಲ, ಯಾವ ಗನ್ನಾರು ಮಾಡ್ಬೋದು. ನಾನು ಹೇಳೋ ಟ್ರಿಕ್ನ ಯೂಸ್ ಮಾಡಿದ್ರೆ ಮಾತ್ರ ಪಕ್ಕ ಮಾಡ್ಬೋದು. ನೀವು ಬಿ ಆರ್ ರ್ಯಾಂಕಲ್ಲಾರು ಮಾಡ್ಬೋದು, ಸಿ ಎಸ್ ರ್ಯಾಂಕಲ್ಲಾರು ಮಾಡ್ಬೋದು. ಆದರೆ ಈಗ ಬಿ ಆರ್ ರ್ಯಾಂಕಿಂದ ಹೇಳ್ಕೊಡೋಕೆ ಬಂದಿದ್ದೇನೆ. ಬಿ ಸಿ ಎಸ್ ರ್ಯಾಂಕಿಂದ ಏನಾದ್ರು ಬೇಕು ಅಂತಂದರೆ ಕಮೆಂಟ್ ಮಾಡಿ. ಸಿ ಎಸ್ ರ್ಯಾಂಕಿಂದು ಆದಷ್ಟು ಬೇಗ ವೀಡಿಯೋನ ತರ್ತೀನಿ, ಮರಿದಂಗೆ ಕಮೆಂಟ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಮೊದಲು ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ತುಮಕೂರು ಎಂ ಪಿ ಫೋರ್ಟಿನ ತೋರಿಸ್ತೈತೆ. ಈಗ M one eight eight seven ಯಾವ ಥರ ಪುಷ್ ಮಾಡೋದು ಅಂತ ಈಗ ನಾನು ಹೇಳ್ಕೊಡೋಕೆ ಬಂದಿದ್ದೇನೆ. ಮೊದಲು ಬಿ ಆರ್ ರ್ಯಾಂಕ್ನ ಸ್ಟಾರ್ಟ್ ಮಾಡಿ ಮ್ಯಾಚಿಗೆ ಹೋಗಿ ನಾನು ಹೇಳೋ ಟ್ರಿಕ್ನ ಫಾಲೋ ಮಾಡಿ ಪಕ್ಕಾ ಆಗುತ್ತೆ. ಇಳಿತಿದ್ದಂಗೆ ನೀವು ಯಾವ ಗನ್ನು ತಗೋಬಾರ್ದು. ನೀವು ಇಳಿದಾಗ ಮಾತ್ರ ಸರ್ಚ್ ಮಾಡಬೇಕು ಯಾವುದು ನಮ್ಮದು M one eight eight seven. ಚೋಟನೇ ಹುಡುಕ್ಬೇಕಲ್ವ, double shoot ಹುಡುಕ್ಬೇಕಂತಂದರೆ ತುಂಬ ಈಸಿ ಗೈಸ್, ಏನಿಲ್ಲ. ಮೊದಲು ಯಾವ್ದಾರ ಒಂದು ಗಾಡಿ ತಗೊಂಡು ನನಗೆ ನಾನು ಹೇಳೋಕೆ ಬಂದಿರೋ ಥರ ಸೇಮ್ ಓರಿಯನ್ ಕ್ಯಾರೆಕ್ಟರ್ ಹಾಕೊಳ್ಳಿ. Orion character plus H P ಕೊಡೋದೊಂದು ಕ್ಯಾರೆಕ್ಟ್ರು, ಮತ್ತು ಸೋನಿಯಾ ಒಂದು ಇಟ್ಕೊಂಡಿರಿ, ಮತ್ತು ಇನ್ನೊಂದು ಇ ಪಿ ಬರುತ್ತೆ ನೋಡಿ, ಆ ಕ್ಯಾರೆಕ್ಟ್ರು ನ ಇಟ್ಕೊಂಬಿಡಿ. ಅಂದರೆ ಪುಷ್ ಮಾಡೋಕ್ಕೆ ಒಂದು ಇಂಪ್ರೂವ್ ಆಗುತ್ತೆ. ನಾನೇ ಒಂಥರ ತುಂಬ ಹುಡ್ಕಕ್ಕೆ ಕಷ್ಟಪಟ್ಬಿಟ್ಟೆ, ಆದರೆ ಈಗ ಒಂದು ಐಡಿಯಾ ಬಂದ್ಬಿಡ್ತು. ಏನು ಐಡಿಯಾ ಅಂತಂದರೆ, ಮೊದಲು ಕಾಯಿನ್ ಒಂದು ಫಾ ಫೋರ್ ಹಂಡ್ರೆಡ್ ಅಷ್ಟೇ, ಜಾಸ್ತಿ ಏನಿಲ್ಲ. ಫೋರ್ ಹಂಡ್ರೆಡ್ ಕಾಯಿನ್ ಕನೆಕ್ಟ್ ಮಾಡ್ಕೊಂಬಿಟ್ಟು ಯಾವ್ದಾದ್ರು ಲೂಟ್ ಬಾಕ್ಸ್ ಹತ್ರಕ್ಕೆ ಹೋಗಿರಿ ಸಾಕು. ಲೂಟ್ ಬಾಕ್ಸ್ ಹತ್ರಕ್ಕೆ ಹೋಗ್ತಿದ್ದಂಗೆ ಅಲ್ಲಿ ಡಬಲ್ ಶೂಟ್ರ್ ಸಿಗುತ್ತೆ, ಎತ್ತಾಕೊಂಬಿಡಿ, ನಡೀರಿ ಗಾಡಿ. ಯಾವ್ದಾರ ಒಂದು ಗಾಡಿ ಇಟ್ಕೊಂಡಿರಿ, ಗಾಡಿ ಇಟ್ಕೊಂಡಿದ್ರೆ ಒಂದು ನಿಮಗೆ ಬೆಸ್ಟ್ ಆಗುತ್ತೆ. ಗಾಡಿ ತಗೊಂಬಿಟ್ಟು ಮಾಮೂಲಿ ಎಲ್ಲಿ ಎನಿಮಿ ಎಲ್ಲೆಲ್ಲಿ ಇರ್ತಾರೋ ಅಲ್ಲೇ ಹುಡಿಕೊಂಡು ಹೋಗ್ರಿ ಅಷ್ಟೇ, ಏನಿಲ್ಲ, ಆರಾಮಾಗಿ ಎನಿಮಿ ಹುಡಿಕೊಂಡು ಹೋಗ್ರಿ. ಒಂದು ಇದು ಫೋರ್ ಹಂಡ್ರೆಡ್ ಕಾಯಿನ್ ಬರುತ್ತಲ್ಲ, ಆಗ ಎಲ್ಲಿ ಯಾವ ಥರ ಎನಿಮಿಗಳು ಸಿಗ್ತಾರೆ ಅದನ್ನು ತಗೊಂಬಿಡೋದು, ಹೋಗೋದು, ಹುಡಿಕೊಂಡು ಹೋಗೋದು ಅಷ್ಟೇ, ಏನಿಲ್ಲ, ಸಿಂಪಲ್ ಟ್ರಿಕ್ಕು. ಎನಿಮಿನೇ ನನ್ನೇ ಹುಡಿಕೊಂಬಂದೇನಿ, ನಾವು ಬಿಡೋಕ್ಕಾಗುತ್ತಾ? ಹಾಂ ಹಾಂ ಅಣ್ಣ ಅಣ್ಣ ಒಂದು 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 ಯಾವುದೋ ಒಟ್ಟಿನಾಗೆ ಹೊಡಿಬೇಕಷ್ಟೆ.
ಎಷ್ಟು ಕಿಲ್ ಮಾಡಬೇಕು ಅಂತ ನೋಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿ, ಪಕ್ಕ ನೀವು ಇಂಡಿಯಾ ಏನೋ ಕರ್ನಾಟಕ ಎಲ್ಲ ಪುಷ್ ಮಾಡ್ಬೋದು. ನಾನು ಹೇಳೋ ಟ್ರಿಕ್ನ ಪಕ್ಕ ಫಾಲೋ ಮಾಡಿ. ಅಲ್ಲೇ ನಮ್ಮದೆಲ್ಲ ಒಂದು ಕಿಲ್ ಐತೆ. ನೀವು ಬುಯ್ಯ ಮಾಡಬೇಕು ಅಂತಲೇ ಏನಿಲ್ಲ, ಆದರೆ ಬರೇ ಡಬಲ್ ಶೂಟ್ರು ಮಾತ್ರ ಆಡಬೇಕು. ನೀವು ಡಬಲ್ ಶೂಟ್ರು ಬಿಟ್ಟು ಬೇರೆ ಯಾವ್ದಾದ್ರು ಗನ್ ತಕ್ಕೊಂಡು ಫೈರ್ ಮಾಡಿದ್ರಿ ಅಂತಂದರೆ ಪಾಯಿಂಟ್ಸ್ ಬರೋಲ್ಲ ಗೈಸ್. ಅದಕ್ಕೋಸ್ಕರ ವೀಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳಿದ್ದು. ಪಕ್ಕ ಈ ಥರ ಪುಷ್ ಮಾಡ್ಬೋದು. ಒಂದು ಕಿಲ್ ಆಯಿತು, ಮತ್ತು ಈಗ ಎರಡನೇ ಕಿಲ್ ಮಾಡೋಕ್ಕೆ ಹುಡುಕ್ತಾ ಇದ್ದೀನಿ. ಅದು ನಾನು ತಕ್ಕೊಂಡಿದ್ದೆ ನೋಡಿ, ಅದು ಎನಿಮಿ ಎಲ್ಲೆಲ್ಲಿ ಐತೆ ಅಂತ ತೋರಿಸುತ್ತಲ್ಲ ಅದು, ಅಲ್ಲಿಗೆ ಇಲ್ಲೇ ಎನಿಮಿ ಇದ್ದಾನೆ. ಆರಾಮಾಗಿ ಹೋಗ್ಬೇಕೀಗ. ಇದ್ದಾನೆ ಇದ್ದಾನೆ ಇಲ್ಲೇ. ಒಂದು ಸ್ವಲ್ಪ ಲ್ಯಾಗ್ ಹೊಡೀತು, ಹಂಗಾರೆ ಪರವಾಗಿಲ್ಲ, ಹೊಡೆದೆ. ಹ್ಞೂ ಇವನು ಹೊಡೆದಾಯ್ತು. ಅಲ್ಲೇ ನಮ್ಮದೆಲ್ಲ ಎರಡು ಕಿಲ್ ಆಗೈತೆ. ಮಾತ್ರ ಡಬಲ್ ಶೂಟಲ್ಲೇ ಹೊಡಿತಿದ್ದೀನಿ ಗೈಸ್ ನೋಡಿ. ಡಬಲ್ ಶೂಟ್ರ್ ಬಿಟ್ಟು ಇನ್ಯಾವ ಗನ್ನು ಯೂಸ್ ಮಾಡಬಾರ್ದು. ಡಬಲ್ ಶೂಟ್ರ್ ಬಿಟ್ಟು ಬೇರೆ ಗನ್ ಯೂಸ್ ಮಾಡಿದ್ರೆ ನಿಮಗೆ ಅದು ಪಾಯಿಂಟ್ಸ್ ಬರೋಲ್ಲ. ಬರುತ್ತೆ, ಆದರೆ ಕಡಿಮೆ ಪಾಯಿಂಟ್ಸ್ ಬರುತ್ತೆ, ನೀವು ಬೇಗ ಪುಷ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಡಬಲ್ ಶೂಟ್ರ್ ಯೂಸ್ ಮಾಡಿ. ಅಯ್ಯೋ ಅಣ್ಣ ಇನ್ನೊಬ್ಬ ಬಂದ, ಏ ಥ, ಕಾರೊಳಗೆ ಕುಗ್ಕೊಂಬಿಟ್ಟೆ ನಾನಂತೂ. ಅವನು ಅವನು ಇನ್ನು ಇನ್ನೊಬ್ಬ ಇನ್ನೊಬ್ಬ ಹೊಡಿತಾವನೆ ಅನ್ಸುತ್ತೆ. ಮೊದಲು ಇವನು ಕ್ಲಿಯರ್ ಮಾಡ್ಕೊಳ ತಡೀರಿ, ಇಳಿದು ಬಿಡೋಣ ಮೊದಲು. ನೀರಲ್ಲಿ ಇವನು ನೋಡೇನು ಚ ಅಣ್ಣ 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 ಲೇ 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 ಬೀಳಿಲ್ಲ ಹೆಡ್ ಶಾಟು. ಯಾ ಇಲ್ಲ, ಬಾಡಿ ಶಾಟಲ್ಲೇ ಹೋಗ್ಬಿಟ್ಟ. ಹೆಡ್ ಶಾಟ್ ಏನು ಬೀಳಲ್ಲ ಗೈಸ್, ಹಂಗಾರೆ ಬಾಡಿ ಶಾಟಲ್ಲೇ ಹೋಗ್ಬಿಟ್ಟ. ಇರಲಿ ಪರವಾಗಿಲ್ಲ. ಓ ಇನ್ನೊಬ್ಬ ಬಂದ, ಇನ್ನೊಬ್ಬ ಬಂದ. ಆದರೆ ಇಲ್ಲ ಇಲ್ಲ, ಏ ನನ್ನ ಗಾಡಿನೇ ಬ್ಲಾಸ್ಟ್ ಮಾಡಿಬಿಟ್ಟಲ್ಲ ಲೇ, ಥು, ಗಾಡಿನೇ ಬ್ಲಾಸ್ಟ್ ಮಾಡಿಬಿಟ್ಟಲ್ಲ ಲೇ, ಥು. ಅಲ್ಲೇ ಮೂರು ಕಿಲ್ ಆಯಿತು ಗೈಸ್ ನಮ್ಮದಲ್ಲೇ. ಮೂರು ಕಿಲ್ ಆಗ್ತಿದ್ದಂಗೆ ಈ ನಾವು ಆ ನನ್ನ ಮಗ ಮೊದಲು ಹೊಡಿಬೇಕು ಹೆಂಗಾರು ಮಾಡಿ. ಇದನ್ನು ಹಾಕ್ದೆ, ಬರಲಿಲ್ಲ. ಇನ್ನೊಂದು ಹಾಕೋಣ. ಹಾಂ ಇಲ್ಲ ಇಲ್ಲ ವರ್ಕಲ್ಲಿಲ್ಲ. ಇನ್ನೊಂದು ಬೇಡ, ಫಸ್ಟು ಡೇ ರಶ್ ಮಾಡಿ ಹೊಡೆದ್ಬಿಡೋಣ ಅಂತಂದರೆ ಓವರ್ ಹೆಂಗೆ ಸ್ಕಿಲ್ ಬೇರೆ ಇಲ್ಲ, ಇಲ್ಲಾಂದ್ರೆ ಹೊಡೆದ್ಬಿಡುವೆ. ಇದು ಲ್ಯಾಂಡ್ ಮೈನ್ ಟ್ರೈ ಮಾಡೋಣ, ಬರ್ಬೋದು ಅಂದ್ಕೊಂಡಿನಿ. ಇಲ್ಲ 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 ಇಲ್ಲ, ಬಾಡಿ ಶಾಟ್ ಬಿತ್ತು ಒಂದು. ಹ್ಞೂ ಬಾಡಿ ಶಾಟಲ್ಲೇ ಹೊಗೆ ಹಾಕೊಂಡ. ಮಾತ್ರ ನಾವು ಹೇಳ್ಕೊಟ್ಟಿರೋ ಟ್ರಿಕ್ಸ್ಗಳೆಲ್ಲ ಫಾಲೋ ಮಾಡಿ. ಆಮೇಲೆ ನೀವು ಯಾವ್ದಾದ್ರು ಗನ್ ತೆಗೆದ ತಕ್ಷಣವೇ ಆ ಗನ್ನ ಬಿಸಾಕ್ಬಿಡಿ, ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಇಟ್ಕೊಂಡ್ರೆ ಮಿಸ್ಸಾಗಿ ಫೈರ್ ಮಾಡಿಬಿಡ್ತೀರಾ. ಮಿಸ್ಸಾಗಿ ಏನೋ ಫೈರ್ ಮಾಡಿದ್ರೆ ನಿಮ್ಮದು ಇದು ಪಾಯಿಂಟ್ಸ್ ಬರೋಲ್ಲ. ಅದಕ್ಕೋಸ್ಕರ ಸಾಕು ಒಂದು ಎರಡರಿಂದ ಮೂರು ಕಿಲೋ ಮಾಡ್ಕೊಳ್ಳಿ, ಪ್ಲಸ್ಸು ಇನ್ನೊಂದು ನಾಲ್ಕು ಕಿಲೋ ಮಾಡ್ಕೊಳ್ಳಿ. ಆದರೆ ನಿಮ್ಮ ಬುಯ್ಯ ಮಾಡೋಕ್ಕಾದರೆ ಟ್ರೈ ಮಾಡಿ, ಬುಯ್ಯ ಆಗಲಿಲ್ಲ ಅಂದರೂ ಟೆನ್ಷನ್ ಮಾಡ್ಕೊಬೇಡಿ. ಒಂದು ಮಿನಿಮಮ್ ಅಂದರೆ ಒಂದು ನಾಲ್ಕರಿಂದ ಐದು ಕಿಲ್ ಮಾಡಿ ಆರಾಮಾಗಿ. ಆರಾಮಾಗಿ ನಾಲ್ಕರಿಂದ ಐದು ಕಿಲ್ ಮಾಡಿದ ತಕ್ಷಣವೇ ಬೇಕಿದ್ರೆ ನೀವು ಝೋನಲ್ಲಿ ಎಲಿಮಿನೇಟ್ ಆದರೆ ಎಲಿಮಿನೇಟ್ ಆಗ್ಬೋದು. ಇಲ್ಲ ನೀವು ನಾನು ಬುಯ್ಯ ಮಾಡ್ತೀನಿ ಅಂತ ಇದ್ದರೆ ಅದೇ ಗನ್ನಲ್ಲೇ ಬೇಕಿದ್ರೆ ಬುಯ್ಯ ಮಾಡ್ಬೋದು ಬೇಕಿದ್ರೆ ನೀವು. ನಾನು ಬುಯ್ಯ ಮಾಡೋಣ ಅಂತಲೇ ನೋಡ್ತಿದ್ದೀನಿ, ಹೆಂಗಿದ್ರು ಇಲ್ಲಿಂದ ತನಕ ಬಂದೀನಿ, ಅದಕ್ಕೋಸ್ಕರ ಬುಯ್ಯ ಮಾಡೋಣ ಅಂತ ನೋಡಿದೆ. ಇಲ್ಲಿ ಸುತ್ತ ಮಕ್ಕೆ ಸುತ್ತಳಿತೀನಿ ಗೈಸ್, ಎನಿಮಿಗಳೇ ಸಿಗ್ತಾಯಿಲ್ಲ.
ನೀವು ಏನಿಲ್ಲ, ಆರಾಮಾಗಿ ಓರಿಯನ್ ಕ್ಯಾರೆಕ್ಟ್ರು, ಈಗ ಓರಿಯನ್ ಕ್ಯಾರೆಕ್ಟರ್ ಇಟ್ಕೊಂಡಿದ್ರೆ ಡಬಲ್ ಶೂಟರ್ಗಳು ತುಂಬ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನಾನು ಓರಿಯನ್ ಕ್ಯಾರೆಕ್ಟರ್ ಹಾಕೊಂಡಿರೋದು. ಬೇರೆ ಕ್ಯಾರೆಕ್ಟರ್ ಅಷ್ಟು ಗೊತ್ತಿಲ್ಲ, ಆದರೆ ಓರಿಯನ್ ಕ್ಯಾರೆಕ್ಟ್ರು ತುಂಬ ಹೆಲ್ಪ್ ಆಗುತ್ತೆ ಗೈಸ್. ಅದಕ್ಕೋಸ್ಕರ ಆರಾಮಾಗಿ ಪುಷ್ ಮಾಡಿಬಿಡ್ಬೋದು ನೀವು. ಹಾಂ, ಇನ್ನೊಬ್ಬ ಏ ಇನ್ನವಾಗ ನನ್ನ ಚೂರಲ್ಲಿದ್ದಾನೆ ಅವನು. ಹ್ಞೂ, ಹೋದಷ್ಟೇ. ಎಲ್ಲ ಬಾಡಿ ಶಾಟಲ್ಲೇ ಹೋಗ್ತವ್ರೆ, ಹೆಡ್ ಶಾಟ್ ಅಂತೂ ಇತ್ತಲೇ ಇಲ್ಲ. ನಾನಂತೂ ಬರೀ ಬಾಡಿ ಶಾಟಲ್ಲೇ ಹೋಗಿ ಹಾಕೊಂಡ್ರು. ಇಲ್ಲೊಬ್ಬ ಇದ್ದ ಲಾಸ್ಟ್, ಇನ್ನೊಬ್ಬ ನೋಡಿದ್ರೆ ಬುಯ್ಯ. ನೀವು ಬುಯ್ಯ ಮಾಡಬೇಕು ಅಂತೇನಿಲ್ಲ ಗೈಸ್, ನೀವು ಒಂದು ಮೂರರಿಂದ ನಾಲ್ಕು ಕಿಲ್ ಮಾಡಿಬಿಟ್ಟು ಬೇಕಿದ್ರೆ ಝೋನಲ್ಲಿ ಎಲಿಮಿನೇಟ್ ಆಗ್ಬೋದು. ಹಂಡ್ರೆಡ್ ಪಾಯಿಂಟ್ಸ್ ಬರುತ್ತೆ ಗೈಸ್. ಹಂಡ್ರೆಡ್ ಪಾಯಿಂಟ್ಸ್ ಬಂದರೆ ನೀವು ಎಷ್ಟಾದ್ರು ಮಾಡಿ ಹಂಡ್ರೆಡ್ ಪಾಯಿಂಟ್ಸ್ ಅಷ್ಟೇ ಬರೋದು. ನೀವು ಒಂದೊಂದು ಮ್ಯಾಚಿಗೂ ಹಂಡ್ರೆಡ್ ಪಾಯಿಂಟ್ಸ್ ಬಂತು ಅಂತಂದರೆ ಅದು ನನ್ನ ತೋರ್. ಈಗ ಪಾಯಿಂಟ್ಸ್ ನೋಡೋಕೆ ಹೋಗೋಣ. ಮ್ಯಾಚಲ್ಲೇ ಬುಯ ಆಯಿತು, ಮ್ಯಾಚ್ ಬುಯ ಆಯಿತು. ಆದರೆ ನಾನು ಈ ಚೋಟ ಮಾತ್ರ ಡಬಲ್ ಶೂಟರ್ ಯೂಸ್ ಮಾಡಿರೋಕೆ ಮಾತ್ರ ನನಗೆ ಹಂಡ್ರೆಡ್ ಪಾಯಿಂಟ್ಸ್ ಬಂದಿರುತ್ತೆ. ನೋಡಿ ಗೈಸ್, ಇಲ್ಲಿ ಹಂಡ್ರೆಡ್ ಪಾಯಿಂಟ್ಸ್ ಬಂದಿತ್ತೆ. ಇದೇ ಥರ ನೀವು ಹಂಡ್ರೆಡ್ ಪಾಯಿಂಟ್ಸ್ ಹಂಡ್ರೆಡ್ ಹಂಡ್ರೆಡ್ ಅಂತ ಒಂದು ಮ್ಯಾಚಲ್ಲಿ ಹಂಡ್ರೆಡು, ಎರಡು ಮ್ಯಾಚಲ್ಲಿ ಹಂಡ್ರೆಡ್ ಇದೇ ಥರ ಮಾಡ್ಕೊಂಡು ತೌಸಂಡ್ ಮಾಡ್ಕೊಂಡು ನೀವು ವೆಪನ್ ಗ್ಲೋಸರಿನ ಈಸಿಯಾಗಿ ಪುಷ್ ಮಾಡ್ಬೋದು. ಆರಾಮಾಗಿ ವೆಪನ್ ಗ್ಲೋಸರಿನ ನೀವು ಪುಷ್ ಮಾಡ್ಬೋದು. ಕರ್ನಾಟಕ ಏನು ಇಂಡಿಯಾನೇ ಬರ್ಬೋದು. ನಾನು ಹೇಳಿದ್ದು ಟ್ರಿಕ್ಸ್ನ ಫಾಲೋ ಮಾಡಿದ್ರೆ ನಾ ಬಿ ಆರ್ ರ್ಯಾಂಕಲ್ಲಿ ಇದನ್ನೇ ಮಾಡಿ, ಬೇರೆ ಯಾವ ಗನ್ನು ಬಳಸಲೇಬೇಡ್ರಿ. ಯಾವ ಗನ್ ಬಳಸ್ದಲೇ ಇದು ಯಾಕೆ ಅಂತ ಅಂತ ಅಂದರೆ ಈಸಿಯಾಗಿ ಸಿಗುತ್ತೆ ಗೈಸ್. ಆರಾಮಾಗಿ ಒಂದು ಲೂಟ್ ಬಾಕ್ಸಲ್ಲಿ ಆರಾಮಾಗಿ ಸಿಗುತ್ತೆ. ಆರಾಮಾಗಿ ಮಾಡಿ. ನಿಮಗೆ ಇನ್ನೊಂದು ಸಿ ಎಸ್ ಏನಾದ್ರು ಸಿ ಎಸ್ ಏನಾದ್ರು ಇದೇ ಥರ ವೆಪನ್ ಗ್ಲೋಸರಿ ಪುಷ್ ಮಾಡೋದು ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ತಗೊಂಬರ್ತೀನಿ. ಪ್ಲೀಸ್ ಗೈಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you guys, love you all, take care, bye bye.